ಸರಿ ಎಸ್ ಎಸ್ ಎಲ್ ಸಿ ಸರ್ ಎಸ್ ಎಸ್ ಎಲ್ ಸಿ ಅಲ್ಲಿ ಏಳನೇ ಸ್ಥಾನಕ್ಕೆ ಮೈಸೂರ್ ಬಂದಿದ್ದೆ ಅರ್ಥ ಬಂದಿದ್ದೆ ತಾವು ಟಾಸ್ಕ್ ಕೊಟ್ಟಿದ್ದೀವಿ ಐದ್ರ ಒಳಗಡೆ ಬರಬೇಕು ಅಂತ ಹೇಳಿ ಏಳನೇ ಸ್ಥಾನಕ್ಕೆ ಮೈಸೂರು ಇಲ್ಲ ಅದಕ್ಕೆ ನಾನು ಐದ್ರ ಒಳಗಡೆ ಬರಬೇಕು ಅಂತ ಹೇಳಿದ್ದೀನಿ ನೆಕ್ಸ್ಟ್ ಮೇಲಕ್ ಬರ್ಲಿಕ್ಕೆ ಪ್ರಯತ್ನ ಮಾಡಬೇಕು ಆಸ್ಪತ್ರೆಗೆ ಬಂದಿದ್ದಾರೆ ಮೊರಾರ್ಜ್ ಈ ಶಾಲೆಯಿಂದ ಮಾಡಿರೋ ಉದ್ದೇಶನ ಗ್ರಾಮೀಣ ಪ್ರದೇಶದ ಮಕ್ಕಳು ಅವ್ರಿಗೂ ಕೂಡ ಕ್ವಾಲಿಟಿ ಎಜುಕೇಷನ್ ಸಿಗಬೇಕು ಹಾಗಾಗಿ ಮೊರಾಜಿ ಶಾಲೆಗಳನ್ನು ಮಾಡೋದೇ ಉದ್ದೇಶ ನಾನು ನೈಂಟಿ ಫೋರ್ನಲ್ಲಿ ಫೈನಾನ್ಸ್ ಮಿನಿಸ್ಟರ್ ಆಗಿರೋದು ಬಿ ಎಸ್ ಎಸ್ನವರು ಹೇಳ್ತಿದ್ರು ಬಿಗಿನಿಂಗ್ನಲ್ಲಿ ಸಾರಾಯ ಅಂಗಡಿ ಬೇಡ ಎಂಡದ ಅಂಗಡಿ ಬೇಡ ನಮಗೆ ವಸತಿ ಶಾಲೆ ಬೇಕು ಅಂತ ಹೇಳ್ತಾ ಇದ್ದಾರೆ ಇದು ಸ್ಲೋಗನ್ ಉಳಿದ್ರು ನಾನು ಆ ಡಿ ಎಸ್ ಎಸ್ನವ್ರ ಜೊತೆ ಸಂಪರ್ಕ ಇದ್ದುದರಿಂದ ಒಂದು ನಾನು ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದವನು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ದಲಿತರಿಗೆ ಹಿಂದುಳಿದವರಿಗೆ ಅಲ್ಪಸಂಖ್ಯಾತರಿಗೆ ರೈತರ ಮಕ್ಕಳಿಗೆ ಇವರಿಗೆಲ್ಲ ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ ಮೊರಾರ್ಜಿ ಶಾಲೆಗಳನ್ನು ತೆಗೆದು ಇವತ್ತು ಹೆಚ್ಚು ಕಡಿಮೆ ಪ್ರತಿ ಹೋಬಳಿಗೆ ಒಂದೊಂದು ಹೋಬ್ಳಿ ಸ್ಕೂಲ್ ಇಲ್ಲೇ ಇದ್ದಾರೆ ಸಮಾಜ ಕಲ್ಯಾಣ ಸಚಿವರು ಹೋಬಳಿಗೆ ಒಂದೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಸುಮಾರು ಎಂಟುನೂರಕ್ಕೂ ಹೆಚ್ಚು ಎಂಟುನೂರಕ್ಕೂ ಹೆಚ್ಚು ಸುಮಾರು ಒಂಬೈನೂರಷ್ಟು ರೆಸಿಡೆನ್ಷಿಯಲ್ ಸಾಲ ಸೊ ಹಾಗಾಗಿ ಅಲ್ಲಿ ಹೆಣ್ಣುಮಗಳು ರ್ಯಾಂಕ್ ಫಸ್ಟ್ ರ್ಯಾಂಕ್ ತಗೊಂಡಿದರೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಎಲ್ಲೂ ಹೆಚ್ಚು ಜನ ಅಲ್ಲಿ ಮೊರಾಜಿ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಕ್ಕಂಥವ್ರು ವಿದ್ಯಾರ್ಥಿಗಳಾಗಿರ್ತವ್ರು ಹೆಚ್ಚು ಜನ ರ್ಯಾಂಕ್ಗಳನ್ನು ಪಡ್ಕೋಬೇಕು ಡಿಸ್ಟಿಂಕ್ಷನಲ್ಲಿ ಪಾಸಾಗಬೇಕು ಅಂತಕ್ಕಂಥ ಆಶಯಗಳನ್ನು ವ್ಯಕ್ತ